ಈ ಸಲ ನಮ್ಮ ಮಲೆನಾಡಲ್ಲಿ ಮಳೆ ಜಾಸ್ತಿಯಾಗಿ ಏನಾಗಿದೆ ಅಂತಂದರೆ, ನಮ್ಮ ಅಡಿಕೆ ತೋಟಕ್ಕೆಲ್ಲ ಕೊಳೆ ಶುರುವಾಗೋ ಹಂತಕ್ಕೆ ಬಂದ್ಬಿಟ್ಟಿದೆ. ಇವಾಗ ನಾವು ಮೂರನೇ ಸಲ ಔಷಧಿ ಹೊಡಿತಾ ಇದ್ದೀವಿ. ಈ ಔಷಧಿ ಪ್ರಮಾಣ ಹೇಗೆ ಹಾಕಬೇಕು, ನಾವೇನು ಔಷಧಿ ಹೊಡಿತೀವಿ ಅಂತ ನಾವಿವತ್ತು ನಿಮ್ಗೆ ತೋರಿಸ್ಕೊಡ್ತೀವಿ, ಬನ್ನಿ ನೋಡಿ. ಈ ಮಲೆನಾಡು ಭಾಗದಲ್ಲಿ ಅಂದರೆ ಎಸ್ಪೆಷಲಿ ಸಾಗರ, ಶಿವಮೊಗ್ಗ, ಸಿರ್ಸಿ, ಸಿದ್ದಾಪುರ ಈ ಕಡೆಗಳೆಲ್ಲ ಮಳೆ ಜಾಸ್ತಿ ಆಗಿರುತ್ತೆ. ಈ ಕೊಳೆಗಳನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂತಂದರೆ ಕಾಲ ಕಾಲಕ್ಕೆ ಸರಿಯಾಗಿ ಇಂತಿಷ್ಟು ದಿವಸಗಳಿಗೆ ನಾವು ಕೊಳೆ ಔಷಧಿಗಳನ್ನ ಸಿಂಪಡಣೆ ಮಾಡಲೇಬೇಕು. ನಮ್ಮ ತೋಟಕ್ಕೆ ಹೀಗೆ ಹೊಳೆ ದಾಟ್ಕೊಂಡು ಹೋಗಬೇಕು. ಹೇಗಿರುತ್ತೆ ಅಂತಂದರೆ ನೋಡಿ, ನಮ್ಮ ತೋಟಕ್ಕೆ ಗಾಡಿ ಏನೂ ಹೋಗಲ್ಲ, ಎಲ್ಲ ಕಾಲ್ನಡಿಗೆ ಕೆಲಸ. ದೊಡ್ಡಪ್ಪ ದೊಡ್ಡಪ್ಪ ಪೈಪ್ ಹೋಗಿದೆ, ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿಂದ ತೋಟ ಇದೆ ನಮ್ಮದು, ಅಲ್ಲಿಂದ ಶುರು ಮಾಡಿದ್ದಾರೆ. ನಮ್ಮ ಔಷಧಿ ಡಬ್ಬಗಳನ್ನೆಲ್ಲ, ಬ್ಯಾರಲ್ಗಳನ್ನೆಲ್ಲ ಅಲ್ಲಿಟ್ಟಿದ್ದಾರೆ ತುದೀಲಿ. ಅಲ್ಲಿಂದ ಈ ತುದಿವರೆಗೂ ಪೈಪ್ ಬರುತ್ತೆ, ಹಾಗೆ ಮೇಲೆ ತಗೊಂಡೋಗಿ ಹತ್ತಿ ಔಷಧಿ ಹೊಡಿತಾರೆ. ಔಷಧಿಯನ್ನೆಲ್ಲ ಕರಡ್ತಾ ಇದ್ದಾರೆ, ಮಿಕ್ಸ್ ಮಾಡಿ ಹೇಗೆ ಹೇಗೆ ಯಾವ ಪ್ರಮಾಣ ಬೇಕು ಅಂತ ಮಿಕ್ಸ್ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ನಾನು ನಿಮಗೆ, ಅದು ಫುಲ್ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೀನಿ, ಬನ್ನಿ ನೋಡೋಣ. ದೊಡ್ಡಪ್ಪ, ಇದೆ ಅಂತ ಇದು?
ಅದು ತುತ್ತ ತುತ್ತನೀಗ ಬೇರೆ ಡಮ್ಮ ಅಂತ ನೆನ್ಸ್ಕೊತೀಯ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ನೆನ್ಸ್ಕೊಂಡು ಇಲ್ಲಿ ಕೊನೆಗೆ ಸುಣ್ಣದ ನೀರಿಗೆ ಮಿಕ್ಸ್ ಮಾಡುತ್ತೆ.
ಹ್ಞೂ ಹಾಂ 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 ಇದು
ಮೊದಲು ಮಿಕ್ಸ್ ಮಾಡೋ ಹಂಗಿಲ್ಲ. ಇದು ಬರೋ ನೀರು, ಇದಕ್ಕೀಗ ಸುಣ್ಣ ಕರಿತಾರೆ ಮೊದಲು.
ಹಾಂ ಹಾಂ ಹಾಂ
ಸುಣ್ಣ ಹೊಡ್ರಿ. ಮಧ್ಯ ಆಯ್ತು ಬರೀ ಈಗ. ಈಗ ಸುಣ್ಣದ ಪ್ಯಾಕೆಟ್ ಎಲ್ಲ ಹೊಡೆದು ಹಾಕ್ತಾವ. ನೀ ಆಚೆ ಬೇಡ, ಈಚೆ ಬೇಡ.
ಇದಕ್ಕೆ ಪ್ರಮಾಣ ಎಲ್ಲ
ಅದು ಮಗ ಏನ ದೊಡ್ಡ ಮಳೆಗಾಲದಲ್ಲಿ ನೂರು ಲೀಟ್ರಿಗೆ ಎರಡು ಕೆ ತುತ್ತ, ಮೂರು ಕೆ ಸುಣ್ಣ.
ಹಾಂ ಹಾಂ ಎರಡು ಕೆ ಜಿ ಹಾಂ ಹಾಂ ನೂರು ಲೀಟ್ರು.
ತುತ್ತ ಮೂರು ಕೆ ಜಿ ಸುಣ್ಣ ನೂರು ನೂರು ಲೀಟ್ರಿಗೆ. ಹಾಂ, ಇನ್ನೂರು ಲೀಟ್ರಿಗೆ ಒಂದು ಬ್ಯಾರಲು.
ಹಾಂ ಹ್ಞೂ
ಇದಕ್ಕೆ ನಾಲ್ಕು ಕೆ ಜಿ ತುತ್ತ, ಆರು ಕೆ ಜಿ ಸುಣ್ಣ
ಹ್ಞೂ ಹ್ಞೂ ಹ್ಞೂ
ಮೊದಲನೇ ಟ್ರಿಪ್ಪಿಗೆ.
ಹ್ಞೂ
ಈಗ ಎರಡನೇ ಟ್ರಿಪ್ಪಿಗೆ, ಲಾಸ್ಟ್ ಟ್ರಿಪ್ಪಿಗೆ, ಎರಡನೇ ಟ್ರಿಪ್ಪಿಗೂ ಅಷ್ಟೇ, ಲಾಸ್ಟ್ ಟ್ರಿಪ್ಪಿಗೆ ಒಂದೂವರೆ ಕೆ ತುತ್ತ, ಎರಡು ಕಾಲು ಕೆ ಜಿ ಸುಣ್ಣ, ನೂ ನೂರು ಲೀಟ್ರದು.
ಹ್ಞೂ ಹ್ಞೂ ಹಾಂ ಓಕೆ. ಹಾಂ
ಹ್ಮ್ ಹ್ಮ್ ಸುಣ್ಣ ತಗೊಳ್ರಿ.
ಬರೀ ನೂರು ಲೀಟ್ರಿಗೆ, ನೂರು ಲೀಟ್ರಿಗೆ ಮತ್ತೆ ಬ್ಯಾರ್ಲಿಗೆಲ್ಲ ಹಾಂ ಮಿಷಿನಿಗೆಲ್ಲ ಸಿಕ್ಕಿಬಿಡ್ತೈತೆ ಕೆಳಕ.
ಹಾಂ ಹಾಂ ಹ್ಞೂ
ಆ ಗಜ ಗಜ ಸಿಕ್ಕಿಬಿಡ್ತು ಹೇಳುತ್ತೆ.
ಹ್ಞೂ
ಈ ಥರ ಸುಣ್ಣ ನೀರು ಹಿಂಗೆ ಬಟ್ಟೆ ಒಳಗೆ ಹಾಕಿ ಕಾಲ್ಸ್ಕೊಂಬಿಡೋದು.
ಮೊದಲು
ಹಂಗ ಆಳ್ಸಿದ್ರೆ ಜಿಡ್ಡೆಲ್ಲ ಬರೋದಿಲ್ಲ ಅಂತ.
ಹೊಡೆದ್ರಿ ಎಷ್ಟು ಸುಣ್ಣ?
ಹಾಂ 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 ಅಕ್ಟೋಬರ್ ನಾಲ್ಕೂವರೆ ಕೆ ಜಿ.
ಎರಡು.
ಹಾಂ, ನಾಲ್ಕೂವರೆ ಕೆ ಜಿ.
ಹಾ, ಹೊಡ್ರಿ ಹೊಡ್ರಿ ಹೊಡ್ರಿ.
ಇಲ್ಲ, ಸುಣ್ಣ ನೀರು ಹಾಕ್ಕೊಂಡು ಕರಡ್ಕೊಂಡು ಈ ಪಂಚಿಗೆ ಹೋಯ್ತೀಯ.
ಹ್ಮ್ ಹ್ಮ್ ಹ್ಮ್
ಅದ್ರಾಗಿದ್ದ ಗಸೆ ಗಿಜೆ ಅಂತ ಇದ್ದರೆ ಅದಷ್ಟು ಈ ಪುಂಜಿ ಹೊಡೆದು ಸಿಕ್ಕೊಂಡ್ಬಿಡ್ತು.
ಹ್ಮ್ ಹ್ಮ್
ಔಷಧಿ ಹೊಡೆಯೋದು ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಅದನ್ನೇ ಹೇಳಾದ್ರೆ ಆ ಪಂಪಿಗೆ ಸಿಕ್ಕೊಂಡು ಆ
ಹ್ಮ್
ಪ್ರೆಷರ್ ಕೊಡ್ತಾ ಇರಲ್ಲ,
ಪಂಪ್ ಓಡ್ತದೆ ಅವಾಗ.
ಹಾ
ಬ್ಲಾಕ್ ಹಾಕಿ ಓಡ್ತಿರ್ತು. ಅದು ಬ್ಲಾಕ್ ಆಗದೆ ಹೋದಂಗೆ ಹಿಂಗೆ ಸುಣ್ಣ ಗಾಯಿಸ್ಕೊಂಡ್ಬಿಡ್ತೀನಿ. ಸುಣ್ಣದ ನೀರಿಗೆ ಸುಣ್ಣದ ನೀರು ತುಪ್ಪ ನೀರು ಬೇರೆ ಬೇರೆ ಮಾಡ್ಕೊಂಡು ಎರಡನ್ನೂ ಕೊನೆಗೆ ಒಟ್ಟಾಗಿ
ಹ್ಮ್ ಹ್ಮ್
ಸಾಕು.
ಮಿಕ್ಸ್ ಮಾಡೋದು.
ಹ್ಮ್ ಹ್ಮ್
ಏಯ್ ಹಾಕು ತಿರುಗು. ಹಾಂ
ಅಶೋಕ್ ಅವ್ರೆ, ಈ ತರ ಕೈ ಹಾಕಿ ಕರಡ್ತೀರಲ್ಲ, ಏನು ಸುಡಲ್ಲ ನಿಮ್ಗೆ? ಸುಣ್ಣ ಆಗಿದ್ದಕ್ಕಾಗಿದ?
ಸುಡ್ತದೆ ಸ್ವಲ್ಪ ಪ್ರಮಾಣದಲ್ಲಿ ಸುಡ್ತದೆ, ಅದೇನು ತೊಂದರೆ ಆಗೋದಿಲ್ಲ, ಅಭ್ಯಾಸ.
ಹಾ, ಅಭ್ಯಾಸ ಅಭ್ಯಾಸ ನಿಮ್ಗೊಂಥರ ಇದು.
ಹಾಂ ನೀರು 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 ಹೋಯ್.
ದೊಡ್ಡಪ್ಪ, ಈ ಸುಣ್ಣ ಎಲ್ಲ ನೋಡಿರ್ತಾ, ಬಟ್ ಮೈಲ್ ತುತ್ತ ಹೆಂಗಿರ್ತೋ?
ಹಾಂ, ಮೈ ತುತ್ತಂದ್ರೆ ಈ ಥರ ಇತ್ತು.
ಹಾ ಹಾ
ಇದರಲ್ಲಿ ಸಣ್ಣ ಸಣ್ಣ ಹಳ್ಳು ಸಿಕ್ತು, ಈ ದಪ್ಪ ಹಳ್ಳು ಸಿಕ್ತು, ಮತ್ತು ಇದರಲ್ಲಿ ಪುಡಿ ಮೈ ತುತ್ತು ಇರ್ತು.
ಹಾ ಹಾ ಹ್ಮ್
ಈಗ ಈಗ ಈ ಲೇಟೆಸ್ಟ್ ಆಗಿ ಮೈ ತುತ್ತನ ಪುಡಿ ಅದನ್ನೀಗ ಹಿಂಗೆ ನೀರಾಗ ಹಿಂಗೆ ನೆನೆಸ್ಕೊಟ್ಟು ಬಿಡೋದು.
ಹಾ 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 ಹ್ಮ್ ಹ್ಮ್
ಈ ನೀರನ್ನು ನೆನೆಸಿಟ್ಬಿಟ್ರೆ ಒಂದು ಎರಡು ತಾಸಿಗೆ ಅದು ಪೂರ ಕರಿ ನೀರಾಗ್ತು.
ಹಾ ಹಾ ಹ್ಮ್ ಬಟ್ ಎಂತ ಅಂದ್ರೆ ನಮ್ಮ ರೈತರಿಗೆಲ್ಲ ಗೊತ್ತಿರ್ತಾವ, ಬಟ್ ರೈತಾಪಿ ವರ್ಗದವ್ರು ಅಲ್ದೆ ಹೋಗಿದ್ದವರಿಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ ಅಂತ ಅಷ್ಟೇ, ಮತ್ತೇನಿಲ್ಲ.
ಹಾಂ ಹ್ಞೂ ಹಾಂ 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 ಹಾಂ
ಹ್ಮ್ ಯಾವಾಗ್ಲೂ ಹೊಡೆಯೋದು ಇದು ಇದನ್ನೇ ಔಷಧಿ ಅಡಿಕೆ ಅಡಿಕೆ ಮರಕ್ಕೆ.
ಹೌದು. ಏನು ಹೇಳಪ್ಪ ಅಂದ್ರೆ ಇದು ನಮ್ಮ ಅಡಿಕೆಗಾಗಿ ಮಾಡಿದ್ದಲ್ದ ಇಲ್ಲ, ಇದು ಮುಂಚೆ ಕಂಡು ಹಿಡಿದಿದ್ದು ಕಾಫಿ ಗಿಡಕ್ಕಾಗಿ.
ಹಾ ಹಾ ಹಾ
ಈ ಕಾ ಕೊಳೆ ರೋಗಕ್ಕೆ ಪರ್ಫೆಕ್ಟ್ ಯಾವುದು ಸಿಗದೆ ಹೋಗಿದ್ದಕ್ಕಾಗಿ ಈಗ ಅದನ್ನು ಕಾಫಿ ಅಡಿಕೆ ಮರಕ್ಕೆ ಡೈವರ್ಟ್ ಮಾಡ್ಕೊಂಡ.
ಹ್ಮ್ ಹ್ಮ್ ಹ್ಮ್
ಈಗ ಇದೇ ಒಂದು ಮೇನ್ ಆಗೋದು.
ಹ್ಮ್ ಬಟ್ ಹಂಗಂತ ಬೇರೆ ಬೇರೆ ಔಷಧಿಗಳು ಇದ್ದಾಳೆ ಕೊಳೆಗೆ.
ಹಾಂ, ಇಲ್ಲ ಇಲ್ಲ, ಕೊಳೆ ಮೈ ಸುತ್ತಿದ್ದು ಒಂದ. ಈಗ ಈ ಲೇಟೆಸ್ಟ್ ಅಂತ ಮಾಡೋದಕ್ಕೆ ಮಳೆಗಾಲದಲ್ಲಿ ಹೊಡೆಯೋರು ಬರ್ತಾರೆ.
ಹಾ ಹಾ
ಬೇಸಿಗೆ ಮಾತ್ರ ಅದನ್ನ ಹೊಡೆದು ಒಂದು ಆರು ತಾಸು ಹೊಳೆಬಿಡಬೇಕು.
ಹಾ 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 ಹ್ಮ್ ಹ್ಮ್
ಬಯೋಫೇಟು, ಸುರಕ್ಷಾ ಇದು ಹಿಂಗಿದ್ದನ್ನೆಲ್ಲ ಅವು ಆರ್ಗ್ಯಾನಿಕ್ಕು ಹೇಳ್ತಾ, ಆದ್ರೆ ಅದು ಆರ್ಗ್ಯಾನಿಕ್ ಅಲ್ಲ, ಅದು ಇದ್ದಿದ್ದೇ ಇತ್ತು. ಅದನ್ನ ನಾ ಮಾಡಿದೆ.
ಹ್ಮ್
ಹೆಂಗ ಅಂತ ಮಾಡಕ್ಕೆ ಹೆಂಗ ಒಂದು ವರ್ಷ ಅದನ್ನ ಹೊಡೆದೆ, ಹೆಂಗದು ಪ್ರಯೋಜನ ಕಂಡದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಇದನ್ನ ಮೈ ಸುತ್ತ ಸುಣ್ಣ ಮಳೆಗಾಲ ಕಮ್ಮಿ ಇದ್ರೆ ಎರಡು ಸರಿ ಸಾಕು, ಅದಿಲ್ಲದೆ ಮೂರು ಸರಿ ನಾಲ್ಕು ಸರಿನೇ ಬೇಕು.
ಹ್ಮ್ ಹಾಂ ಹಾಂ ಓಕೆ. ಹಾಂ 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 ಹ್ಮ್
ಕಾಪರ್ ಸಲ್ಫೇಟ್ ಮೈಲ್ ತುತ್ತ ಹೇಳ್ತಾ ಈ ತಾಮ್ರಕ್ಕೆ ತಿರುಗಿಸಿ ಅದನ್ನ ಕಾಪರ್ ಸಲ್ಫ ಸಲ್ಫೇಟ್ ಆಗ್ತದೆ, ಅದು ಮೈಲ್ ತುತ್ತ.
ಹ್ಮ್ ಹ್ಮ್
ಅದು ಈ ಸಾಮಾನ್ಯ ಕೆಲವು ಅದು ಕಂಪ್ನಿಗಳಿದ್ದು ಕೆಲವು ಕೊಡೆಸು ಕ್ಯಾಂಪ್ಕೋದೊಳಗೆ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಎಲ್ಲ ಮರದಲ್ಲೂ ಕೊಳೆ ಬಂದಿರ್ತದ ದೊಡ್ಡಪ್ಪ?
ಹಾಂ, ಇಲ್ಲ ಇಲ್ಲ, ಕೆಲವೊಂದು ಮರದಲ್ಲಿ ಮಾತ್ರ ಕೊಳೆ ಬಂದಿತ್ತು.
ಹಾಂ ಹಾಂ. ಆ ಕೊಳೆ ಅಡಿಕೆನ ಗುರುತಿಸೋದು ಭಾಳ ಈಸಿನಾ ಅಥವಾ ಕಷ್ಟನಾ ನಮ್ಮಂಥವ್ರಿಗೆ?
ಅದು ನಿಂಗಕ್ಕೆಲ್ಲ ಕಷ್ಟ.
ಹಾಂ
ಈ ಅವ್ರಿಗೆ ಗೊತ್ತಿದ್ದವರಿಗೆ ಗೊತ್ತಿದ್ದವರಿಗೆ ಮಾತ್ರ ಸುಲಭ.
ಹಾಂ ಹ್ಞೂ ಹ್ಞೂ
ಈ ಕೊಳೆಯ ಸೈಲಿ ಪರ್ಫೆಕ್ಟಾಗಿ ಗೊತ್ತಿದ್ದವರಿಗೆ ಮಾತ್ರ ಸುಲಭ.
ಹ್ಞೂ. ಇಲ್ಲ ಅಂತಂದ್ರೆ ನಾರ್ಮಲ್ ಕೆಳಗಡೆ ಅಡಿಕೆ ಬಿದ್ದಿದ್ರು ಅದನ್ನ ಕೊಳೆ ಅಡಿಕೆ ಅಂತ ಅನ್ಕೊಬಿಡೋದೆ.
ಹೌದು ಹೌದು ಹೌದು, ಕನ್ಸಿಡರ್ ಮಾಡ್ಬಿಡ್ತ ನೋಡಿ.
ಹಾಂ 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 ಹಾಂ
ಇಲ್ಲಿ ನೋಡು, ಈಗ ಇದು ಹಾಕಿದ್ನಲ್ಲ, ಇದು ಕೊಳೆ ಅಡಿಕೆ ಅಲ್ಲ.
ಹ್ಞೂ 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 ಹಾಂ ಹಾಂ
ಹಾಂ, ಇಲ್ಲಿದ್ ನೋಡು, ಇದೆಲ್ಲ ಕೊಳೆ ಅಡಿಕೆ. ಈ ಅಡಿಕೆ ಮೇಲೆ ಒಂಥರ ಬಿಳಿ ಬೂಸ್ಟ್ ಬಂದಿರುತ್ತೆ ನೋಡು, ಇದೆ ಈ ಬೂಸ್ಟ್ ಬಂದಿದ್ದು ಇದು ಕೊಳೆ ಅಡಿಕೆ.
ಹಾಂ ಹಾಂ ಹಾಂ
ನಾರ್ಮಲ್ ಅಡಿಕೆಗೆ ಆಟ ಬೂಸ್ಟ್ ಬರ್ತಾರೆ, ಇದು ನಾರ್ಮಲ್ ಅಡಿಕೆ, ಇದು ಇದು ಕೊಳೆ ಅಲ್ಲ.
ಹ್ಞೂ ಹಾಂ ಹಾಂ
ಇದು ಇಂತಿಸ್ತದೆ. ಇದು ಇದು ಕೊಳೆ ಅಲ್ಲ, ಇದು ಇಷ್ಟು ಕೊಳೆ ಅಡಿಕೆ, ಈ ಅಷ್ಟು ಕೊಳೆ ಅಡಿಕೆ.
ಹ್ಞೂ ಹ್ಞೂ ಹಾಂ. ಇದು ಸ್ಪ್ರೆಡ್.
ಇದು ನಮ್ಮ ಈ ಮಲೆನಾಡಲ್ಲಿ ಈ ಕೊಳೆ ಜಾಸ್ತಿ.
ಹ್ಞೂ ಹ್ಞೂ
ಈ ಬಯಲುಸೀಮೆ, ಚಿತ್ರದುರ್ಗ, ಚನ್ನಗಿರಿ ಆ ಸೈಡೆಲ್ಲ ಈ ಕೊಳೆ ಕಡಿಮೆ.
ಹ್ಞೂ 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 ಹ್ಞೂ
ಹಂಗಾಗಿ ಅವಕ್ಕೆ ಈ ಬೋರ್ಡ್ ಮಿಶ್ರಣ ಹೊಡೆಯೋ ಹೊಡೆಯೋ ಅವಶ್ಯಕತೆ ಬೀಳ್ತಾ ಇದೆ.
ಓಕೆ.
ತೀರ್ಥಹಳ್ಳಿ ಬಿದ್ದ ಮತ್ತೆ ಕೊಳೆ ಬತ್ತು, ತೀರ್ಥಹಳ್ಳಿ ಬಿದ್ದ ಕೊಳೆ, ತೀರ್ಥಹಳ್ಳಿ ನೋಡಿ.
ಹ್ಞೂ. ಈ ಮಳೆ ಎಲ್ಲಿ ಜಾಸ್ತಿ ಅಲ್ಲಿ ಫಂಗಸ್ ಬಂದು ಕೊಳೆ ಬರೋದು.
ಹೌದು ಹೌದು, ಇದು ಫಂಗಸ್ ಅಂತ ಬರೋದು.
ಹಾಂ
ಈಗ ಈಗ ಒಂದು ಮರಕ್ಕೆ ಬಂದ್ಬಿಡ್ತಂದ್ರೆ ಈಗ ನಮ್ಮಲ್ಲಿ ಬಂಡಾರ ಬಿಡ್ತೀವಿ ಹೇಳುತ್ತ, ಆನ್ಗರ್ಜಿನ ಹುಳ ಅಂತ ಹೇಳುತ್ತ.
ಹಾಂ ಹ್ಞೂ ಹಾಂ ಹಾಂ
ಅದು ಈ ಇದು ಫಂಗಸ್ ತಿಂಬಿಡುತ್ತು.
ಹಾಂ
ಈ ಅಡಿಕೆ ಒಂದು ಕೊನೆ ಕೂತ್ಕೊಂಡು ತಿಂದ್ಕೊಂಡು ಮತ್ತೊಂದು ಕೊನೆ ಹೋಗಿ ಕೂತ್ಕೊತ್ತು.
ಹ್ಞೂ ಹ್ಞೂ
ಅದ್ರ ಬಾಯಲ್ಲಿ ಇದರಿಂದ ಫಂಗಸ್ ಅದಕ್ಕೆ ಹೋಗಿ ಕೂತ್ಕೊತ್ತು ಆ ಕೊನೆಗೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದಕ್ಕೆ ಅದಕ್ಕೆ ಎಲ್ರಿಗೂ ಕೊಳೆ ಬಂದ್ಬಿಡ್ತು.
ಹ್ಞೂ. ಈ ಕೊಳೆ ಹರಡ್ಲಾಗ ಅನ್ನೋದಕ್ಕಾಗಿ ಔಷಧಿ ಹೊಡೆಯೋದು.
ಹೌದು, ಕೌಜಿ ಹೊಡೆಯೋದು. ಮತ್ತೆ ಹಂಗೆ ಇನ್ನೊಂದು ಏನು ಮಾಡ್ತೀನಿ ಕೇಳಿದ್ರೆ, ಕೊಳೆ ಬಂತು ಅಂದ್ರೆ ಈ ಅಡಿಕೆ ಅಷ್ಟು ಆರಿಸಿ ಸುಳಿಯಲ್ಲಿ ಬಂದ್ರೆ ಸುಳಿತೀಯ, ಸುಳಿಯಲ್ಲಿ ಬರೋದ್ರೆ ಕೊಳೆ ತೇಲಿ ಬಿಟ್ಬಿಡ್ತೀಯ.
ಹಾಂ ಹ್ಞೂ ಹಾಂ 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 ಹಾಂ
ಯಾಕಂದ್ರೆ ಮತ್ತೆ ಉಳ್ಕಿ ಜಾಕ ಅಟ್ಯಾಕ್ ಆಗಲ್ಲ ಗಡಿ.
ಹಾಂ
ಆ ಸುಣ್ಣದ ನೀರಿಗೆ ಈಗ ತುಪ್ಪ ನೀರಿನೀಗ ಮೊದಲು ಒಬ್ರು ಹೊಯ್ತಾ ಇರಬೇಕು, ಒಬ್ರು ಕಲ್ಟಿಗೆ ಹೋಯ್ತು ಬಿಡು.
ಹಾಂ ಹಾಂ ಹಾಂ
ಒಬ್ರು ಕಲ್ಟಿ ಒಬ್ರು ಹೊಯ್ದು ಮಾಡಿದ್ರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗ್ತದೆ.
ಹಾಂ.
ಈಗ ಯಾವ್ದಾದ್ರು ಒಂದು ಹೆಚ್ಚು ಕಡಿಮೆ ಆಗ್ತದೆ.
ಇದಕ್ಕೆ
ಕಿತ್ತು ಜಾಸ್ತಿ ಆದ್ರೆ ನೀಲಿ ಬಣ್ಣ ಜಾಸ್ತಿ ಬತ್ತು,
ಹ್ಞೂ
ಗಮ್
ಹ್ಞೂ
ಆ ಸುಳಿ ಜಾಸ್ತಿ ಆದ್ರೆ ಬೆಳೆ ಬಣ್ಣ ಜಾಸ್ತಿ ಬತ್ತು.
ಹ್ಞೂ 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 ಹಾಂ
ಇದು ವೆಟೋ ಪ್ಲಾಂಟಲ್ ಗಮ್ಮು ಫಾರ್ಮ್ ರೇಟಲ್ಲಿ.
ಹಾಂ ಹಾಂ
ಇದು ಒಂದು ಅವ್ರ ಲೆಕ್ಕಾಚಾರ ನೂ ನೂರು ಲೀಟ್ರಿಗೆ ಇನ್ನೂರೈವತ್ತು ಬೇಕು ಹೇಳ್ತಾ.
ಹಾಂ ಹಾಂ ಹ್ಞೂ ಹ್ಞೂ
ಹೆಂಗ
ನಮ್ಮ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು.
ನಮ್ಮನೆ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಹೆಂಗ ಅಂತ ಬರ್ತೀನಿ ಕೇಳಿದ್ರೆ ಇನ್ನೂರು ಲೀಟ್ರ್ ಕಾಲು ಲೀಟ್ರ್ ಹಾಕ್ತೀಯ, ಸಾಕಾಗ್ತೇಳಿ ಗಮ್ಮು.
ಹಾಂ ಹಾಂ ಹ್ಞೂ
ಮಳೆ ಜಾಸ್ತಿ ಹೋದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀಯ, ಮಳೆ ಕಮ್ಮಿ ಆದಲ್ಲಿ ಇಷ್ಟೇ ಆಗ್ಬೇಕು, ಸಾಕಾಗ್ತದೆ ಇಷ್ಟು.
ಹ್ಞೂ
ಇವಾಗ ನಾವೀಗ ಒಂದು ನಾಲ್ಕು ವರ್ಷ ಆಯ್ತು ಯೂಸ್ ಮಾಡ್ತಾ ಇದ್ದು.
ಹಾಂ
ಮೊದಲೆಲ್ಲ ಗಟಾರದಲ್ಲೇ ಹೊಡಿತಿದ್ದೆವು.
ಹಾಂ
ಇವಾಗ ಏನಾಯ್ತು ಅಂದ್ರೆ ಗಟಾರದಲ್ಲಿ ಸ್ವಲ್ಪ ಹೊಡೆಯೋರೆಲ್ಲ ಸಿಗೋದಿಲ್ಲ ಆಳು.
ಹಾಂ
ಹಾಗಾಗಿ ಈಗ ಇದನ್ನ ನಾವು ಈ ಮಿಷನ್ ತಂದ್ಕೊಂಡು ಹೊಡಿತೀವಿ.
ಹಾಂ ಇದು ರಿಪೇರಿ ಎಲ್ಲ ವರ್ಷಕ್ಕೆ?
ಸರ್ವಿಸ್ ಮಾಡಿಸ್ತಾ ಇರಬೇಕು.
ಹಾಂ ಹಾಂ
ಅಂದ್ರೆ ಸ್ವಲ್ಪ ಮೇಂಟೆನ್ಸ್ ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೂ ಅನುಕೂಲ ಇದೆ.
ಹಾಂ ಹಾಂ
ಏರ್ ತೆಗ್ದಿಲ್ಲ,
ಬಂತು ಬಂತು.
ಸಾಕಾಯ್ತು.
ಏರ್ ಇಳಿಸಿ ಬೇಡ, ಆಫ್ ಮಾಡೋದು ಬೇಡ, ಹತ್ತೀನಿ ನಾನು.
ಇದು ಕೇಬಲ್ ಎಷ್ಟು ಉದ್ದ ಇರುತ್ತಿದ?
ಕೇಬಲ್ ನೂರು ಫೂಟ್ ಇರ್ತದೆ.
ನೂರು ಫೂಟ್ ಇರುತ್ತೆ.
ಹಾ, ಮೂವತ್ತೈದು ಮೀಟ್ರು.
ಹಾಂ, ಈ ಮರ ನೀವು ಎಷ್ಟು ಅಡಿವರೆಗೆ ಹತ್ತೀರಾ ಇದಕ್ಕಾಗಿ, ಔಷಧಿಗಾಗಿ?
ನಾವೊಂದು ಎಂಬತ್ತು ಎಪ್ಪತ್ತಡಿ ಅಂತೂ ಮರ ಹತ್ತೀವಿ.
ಹಾಂ ಹಾಂ
ಇಲ್ಲೆಲ್ಲ ಹೈಟ್ ಇಲ್ಲ. ಕೆಲವು ಬೇರೆ ಇವ್ರದ್ದೇ ಮತ್ತೊಂದು ಕಡೆ ತೋಟದಲ್ಲಿ ಎಪ್ಪತ್ತಡಿವರೆಗೂ ಮರ ಇದೆ.
ಹಾಂ
ಅಂದ್ರೆ ಎಂಬತ್ತಡಿ ಇದೆ, ಎಪ್ಪತ್ತಡಿ ಅಂತೂ ಮರ ಮೇಲೆ ಹತ್ತೀವಿ.
ಹಾಂ
ಅದೇ ನಾವು ಈಗ ಅವರಿಗೆ ಕೇಳೋದಿಲ್ಲ ಹೇಳಿ ಒಂದು ಕೂಗು ಹೊಡಿತೀವಿ, ಹೂ ಅಂದ್ಬಿಡ್ತೀವಿ.
ಹಾಂ ಹಾಂ ನಾವು ರೆಡಿ ಅಂತ.
ಹಾ, ನಾವು ರೆಡಿ, ಅವ್ರು ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ.
ಹಾಂ
ಮಿಷನ್ನಿಂದು ಸ್ವಲ್ಪ ಸೌಂಡ್ ಇರೋದಕ್ಕಾಗಿ ಅವ್ರಿಗೆ ಕೇಳೋದಿಲ್ಲ.
ಹಾಂ ಕೇಳೋದಿಲ್ಲ. ಈಗ ಒಂದು ಮರ ಹತ್ತಿದ್ರೆ ಸುಮಾರು ಒಂದು ಹತ್ತು ಹದಿನೈದು ಮರ ಒಟ್ಟಿಗೆ ಹೊಡೆದು.
ಹಾ, ಸಿಗ್ತದೆ ಸಿಗ್ತದೆ. ಅಂದ್ರೆ ಒಂದ್ ಸೈಡ್ ಮಾತ್ರ ಸಿಗ್ತದೆ, ಮತ್ತೆ ಅಪೋಸಿಟ್ ಒಂದ್ ಮರ ಹತ್ಕೊಂಡು ಈಗ ಏನ್ ನಾವು ಈ ಕಡೆ ಹೊಡೆದಿರ್ತೀವಿ, ಮತ್ ಪುನಃ ಆ ಕಡೆ ಒಂದ್ ಸ್ವಲ್ಪ ಕೊಟ್ಕೊಳ್ತೀವಿ.
ಹಾಂ ಹಾಂ ಹಾಂ
ಆವಾಗ ಇಡೀ ಕೊನೆಗೆ ಕವರ್ ಆಗ್ತದೆ.
ಹ್ಞೂ ಈಗೆಲ್ಲ ದೋಟಿ ಎಲ್ಲ ಬಂದಿದೆಯಲ್ಲ, ಅದನ್ನ ಯೂಸ್ ಮಾಡೋದೇ ಇಲ್ಲ ನೀವು?
ಹಾ, ಅಡ್ಡಿಲ್ಲ, ಯೂಸ್ ಆಗ್ತದೆ, ಚೆನ್ನಾಗಿದೆ.
ಹಾಂ ಹಾಂ
ಆದ್ರೆ ನಾವು ಈ ಕಸುಬು ಇರೋದಕ್ಕಾಗಿ ಇದೇ ನಮ್ಗೆ ಅನುಕೂಲ ಅಂತ ಕಾಣ್ತದೆ,
ಹಾಂ ಹಾಂ ಆ್ಯಕ್ಚುಲಿ ಇದು ಈ ಥರ ಔಷಧಿ ಹೊಡೆಯೋದು ಸ್ವಲ್ಪ ಮರಕ್ಕೆ ಎಫೆಕ್ಟ್ ಆಗುತ್ತೆ, ಔಷಧಿ ಎಲ್ಲ ಸರಿಯಾಗಿ ತಾಗುತ್ತೆ.
ಆಗುತ್ತೆ.
ಹಾಂ, ದೋಟಿಗಿಂತ
ದೋಟಿಯಲ್ಲೂ ಹೊಡೆಯೋದು ಅವ್ರ ಅವ್ರ ನ್ಯಾಕ್ ಮೇಲೆ ಇದೆ ಅದು.
ನ್ಯಾಕ್. ಹಾಂ
ಅವ್ರದ್ದು ಹೊಡೆಯೋದೇನೋ ತೊಂದರೆ ಆಗ್ತದೆ ಅಂತ ಇಲ್ಲ, ಅವ್ರು ಅಷ್ಟು ಚೆನ್ನಾಗಿ ಹೊಡಿತಾ ಬಂದ್ರೆ ಅದು ಒಳ್ಳೇದೇ.
ಹಾಂ ಅದು ಎಫೆಕ್ಟ್ ಆಗುತ್ತೆ ಹಂಗಾರೆ ಔಷಧಿ ಕೊಳೆ ಎಲ್ಲ ಕಂಟ್ರೋಲಿಗೆ ಬರುತ್ತೆ.
ಹ್ಮ್, ಚೆನ್ನಾಗ್ತದೆ, ಕಂಟ್ರೋಲ್ ಬರುತ್ತೆ.
ಹ್ಞೂ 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 ಇದು ಕಾ
ಈ ತರ ಕಾಲಿಗೆ ನಾವು ತಳೆ ಅಂತೀವಿ ಅದಕ್ಕೆ, ಅದನ್ನ ಸಿಮೆಂಟಿನ ಚೀಲದಿಂದ ಹೊಲ್ದು ಮಾಡ್ಕೊಂಡಿದೀವಿ.
ಹಾಂ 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 ಫಸ್ಟ್ ಮರ ಹತ್ಬೇಕಾದ್ರೆ ಒಂದು ದೇವರಿಗೆ ಒಂದು ನಮಸ್ಕಾರ ಮಾಡೋ ಪದ್ಧತಿ.
ಹೌದು ಹೌದು, ಅದೇ ನಮ್ಗೆ ಮೊದ್ಲಾರಿಂದ ಕಲ್ಸಿದ್ದಂತವ್ರು ಹೇಳ್ಕೊಟ್ಟಿದ್ದು.
ಹಾಂ
ಈಗಲೂ ಅದು ಒಂದು ರೂಢಲ್ಲಿ ಇದೆ.
ಹಾಂ ಹೇಗೆ ಹೊಡಿತಾರೆ ಅಂತ. ಆ ಪಂಪಿಂದ ಬರೋ ಅಂಥ ಔಷಧಿ ಪ್ರೆಷರ್ ಇರುತ್ತೆ. ಸೊ ಹಾಗಾಗಿ ಒಂದು ಕಡೆ ನಿಂತ್ಕೊಂಡು ಎಲ್ಲ ಮರಗಳ ಗೊನೆಗಳು ಏನೇನು ಕಾಣುತ್ತೋ ಆ ಗೊನೆಗೆ ಕೊಳೆ ಬರಬಾರ್ದು ಅಂತ ಔಷಧಿಯನ್ನು ಸಿಂಪಡಣೆ ಮಾಡ್ತಾರೆ.
ಕೊಳೆ ಹಿಂಗಾರವನ್ನು ತೆಗೆಯಬೇಕು.
ತೆಗಿಬೇಕು ಅದನ್ನ. ಹಾಂ ಹಾಂ ಹಾಂ
ಇದು ತೆಗೆದೇ ಹೋದ್ರೆ ಇದರಿಂದಲೇ ಕ್ರಿಮಿ ದಾಟ ಅಂತ ಸಂಭವ ಇರುತ್ತೆ.
ನೋಡಿ, ಆ ಥರ ಎಳ್ಕೊಂಡು ಒಂದು ಮರದಿಂದ ಒಂದು ಮರಕ್ಕೆ ದಾಟೋದು ಹಾಗೆ ದಾಟ್ತಾರೆ, ಹಾಗೆ ಒಂದು ಮರಕ್ಕೆ ಹತ್ತತ್ರ ಬಂದು ಹೊಡೆಯೋದು ಹಾಗೆ ಹೊಡಿತಾರೆ. ನೀವು ಅವರಿಗೆ ಸಹಾಯ ಮಾಡೋದು ಅಲ್ಲ, ಪೈಪ್ ಎಲ್ಲ ಸಿಕ್ಕಾಕೊಂಡ್ರೆ ಹಾಂ ಎಷ್ಟು ಔಷಧಿ ಹೋಗ್ತಾ ಇದೆ ಅಂತ ನೋಡೋದು, ಪ್ರಮಾಣ ಆದ್ರೆ ಖಾಲಿ ಆಯ್ತಾ ಅಂತ ನೋಡೋದು, ಒಬ್ರು ಸಹಾಯಕರು ಬೇಕೇ ಬೇಕಾಗತ್ತೆ. ಹಾಂ, ಹಕ್ಕಿ ಗೂಡು ಬಿದ್ದಿದೆ. ಇದಿರಲಿ, ಹಂಗೆ ಇರಲಿ. ಎಷ್ಟು ವರ್ಷ ಆಯ್ತು ನೀವು ಇದು ಫೀಲ್ಡಲ್ಲಿ ಮಾಡ್ತಾ?
ನಾನು ಎರಡು ಸಾವಿರದ ಆರರಿಂದ ಕಲಿತೆ.
ಹಾಂ
ಕಲ್ತ ಮೇಲೆ ಒಂದು ನಾಲ್ಕೈದು ವರ್ಷ ಅಲ್ಲಿ ಊರ್ ಕಡೆ ಕೆಲಸ ಮಾಡ್ತಾ ಇದ್ದೆ.
ಹಾಂ
ಆ ನಂತರ ಈ ನಮ್ಮ ಹೆಗ್ಡೆರ್ ಮನೆ, ಮುಂಜು ಹೆಗ್ಡೆರ್ ಮನೆಗೆ ಬಂದು ಸೇರ್ಕೊಂಡೆ.
ಹಾಂ
ಅವರು ಒಳ್ಳೆ ಚೆನ್ನಾಗಿ ನಮಗೆ ಸ್ವಲ್ಪ ಈ ಕೆಲಸದ ಮೇಲೆ ಮಾಹಿತಿನೂ ಕೊಟ್ಟರು.
ಹಾಂ
ನಾನು ಒಂಚೂರು ಅವ್ರು ಅವ್ರು ಹೇಳ್ದಂಗೆ ಮಾಡ್ಕೊಂತ ಬಂದೆ. ಮತ್ತು ನನ್ನ ಒಳ್ಳೆ ಅವ್ರ ಮನೆ ಮಗನ ಥರ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ ಹಾಂ ಎಷ್ಟು ಮನೆಗಳಲ್ಲಿ ನೀವು ಈ ಸೀಸನಲ್ಲಿ ಹೋಗ್ತೀರಾ?
ನಾನು ಸೀಸನ್ನಲ್ಲಿ ಒಂದು ನಾನ್ನೂರು ಡಬ್ಬ ಮದ್ದು ಹೊಡಿತೀನಿ.
ಹಾಂ ಹ್ಞೂ
ಅಂದ್ರೆ ಬ್ಯಾರ್ಲಲ್ಲಿ ಹನ್ನೆರಡು ಡಬ್ಬ ಆಗ್ತದೆ.
ಹಾಂ ಟೋಟಲ್ ಅಂದರೆ ಮನೆ ಲೆಕ್ಕ ಹಿಡಿಯ ಮನೆ ಲೆಕ್ಕ ಹಿಡಿಯೋದಕ್ಕಿಂತ ಈ ಡಬ್ಬಲ್ ಲೆಕ್ಕನೇ ನಾವು.
ಹಾ ಹಾ ಡಬ್ಬ ಲೆಕ್ಕದಲ್ಲೇ ನಮ್ಗೊಂದು ಅಂದಾಜು ಇರ್ತದೆ.
ಅಪ್ಪ, ಈ ಕೊಳೆ ಔಷಧಿನ ಒಂದು ಔಷಧಿ ಆದಮೇಲೆ, ಒಂದ್ಸಲ ಒಂದು ತೋಟಕ್ಕೆ ಔಷಧಿ ಸಿಂಪಡಣೆ ಆದಮೇಲೆ ಇನ್ನೊಂದು ಟೈಮ್ ಎಷ್ಟು ಟೈಮ್ ಇರ್ತದೆ?
ಹಾಂ ಹ್ಞೂ ಹಾಂ ಹಾಂ
ಒಂದು ಇನ್ನೊಂದು ಒಂದು ತಿಂಗಳು.
ಒಂದು ತಿಂಗಳು ಒಂದು ತಿಂಗಳು ಒಂದು ತಿಂಗಳು ಪ್ರತಿ ತಿಂಗಳ ತಿಂಗಳ ಹೊಡ್ಸಿದ್ರೆ ಒಳ್ಳೆ ಬರ್ದು ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಪ್ಪ.
ಹ್ಞೂ ಹಾಂ ಹಾಂ
ಅದು ಬಿಟ್ಟು ಬಿಟ್ಟು ಬಿಡ್ತೀವಿ ಅಂತಂದರೆ ಮತ್ತೆ ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ.
ಹಾಂ ಇನ್ ಕೇಸ್ ಒಂದು ತಿಂಗಳೊಳಗೆ ಕೊಳೆ ಬಂತು ಅಂದ್ರೆ ಮತ್ತೆ ಹೊಡ್ಸೋದೇ ಔಷಧಿ.
ಮತ್ತೆ ಹೊಡ್ಸೋದೆ.
ಹಾಂ, ಕಂಟ್ರೋಲಿಗೆ ಬರಲ್ಲ ಅಂತಂದ್ರೆ.
ಹಾಂ ಹಾಂ ಇಲ್ಲ ಇಲ್ಲ ಕಂಟ್ರೋಲ್ ಬರಲ್ಲ.
ಹಾಂ, ಓಕೆ.
ಹಾಂ ಹೊಡ್ಸೋದೆ.
ಮತ್ತೊಂದೇನಂತಂದ್ರೆ ಈ ಅಡಿಕೆ ಮಿಳ್ಳೆಗಳು ಉದುರುತ್ತಲ್ಲ, ಸಣ್ಣ ಸಣ್ಣ ಮಿಡಿ ಈ ಇದ್ರ ಥರ, ಅದಕ್ಕೆ ಔಷಧಿಗಳು ಇದನ್ನೇ ಹಾಕ್ತಾರ ಅಥವಾ ಬೇರೆ ಥರ?
ಹಾಂ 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 ಇದಕ್ಕಲ್ಲ, ಅದಕ್ಕೆ ಬೇರೆ ಔಷಧಿ ಸಿಕ್ತು, ಅದು ಹೆಸರು ಹೆಂಗೆ ನೆನಪಿಲ್ಲ, ಹೆಂಗೆ ಅದನ್ನ ಹೊಡೀತಲ್ಲ ಅದನ್ನ.
ಹಾಂ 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 ನಮ್ಮಲ್ಲಿ ತೊಂದರೆ ಇಲ್ಲ ಅದು ಉದುರಿದ್ರು?
ಹಾಂ ಆ ಉದುರಿ ಅದು ಒಂದು ಸ್ವಲ್ಪ ಉದುರುತ್ತೋ ಹಾಂ ತೊಂದರೆ ಅಂತ ಹೇಳಿಕೆ ಮಾಡಿದ ತೊಂದರೆ, ಕೊಳೆ ತೊಂದರೆ ಇಲ್ಲ.
ಹ್ಞೂ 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 ನೋಡಿ, ನಮ್ಮ ಮಲೆನಾಡಿನ ಅಡಿಕೆ ಬೆಳೆಗಾರರದ ಔಷಧಿ ಹೊಡೆಯ ಸಮಯ ಹೀಗಿರುತ್ತೆ. ನೋಡಪ್ಪ, ಇಲ್ಲಿ ಹೊಳೆ ನೀರು ಬಂದ್ರೆ ಫುಲ್ ತುಂಬ್ತಲ್ಲ, ನೀವು ಹೆಂಗ್ ಹೋಗ್ತೀವಿ ಇವಾಗ? ಅವಾಗ
ಮಳೆ ಹೋಯ್ತಿಲ್ಲ, ನಾನು ಹೊಳೆ ದಾಟ್ತ ಹೊಳೆ ದಾಟ್ತೇ ಇಲ್ಲ.
ದಾಟೋದೇ ಇಲ್ಲ,
ಹಾಂ ಹಾಂ ಬೇಸಿಗೆ ಬಾಕಿ ಮಾತ್ರ.
ರೂಟೇ ಚೇಂಜ್ ಮಾಡ್ಬಿಡ್ತೀರಾ ನೀವು.
ಮಳೆ ಬಂತು ಆಚೆ ಬಿದ್ದು ದಾರಿದ್ದು ಆ ದಾರಿ ಹೋಗ್ತೀನಿ.
ಹಾಂ,
ಅಯ್ಯಪ್ಪ.
ಅಡಿಕೆ ರೇಟು ಭಾಳ ಚೆನ್ನಾಗಿದ್ದಾಗ ನಮಗೆ ಬೆಳೆ ಕೈ ಕೊಡುತ್ತೆ, ಬೆಳೆ ಚೆನ್ನಾಗಿದ್ದಾಗ ಅಡಿಕೆ ರೇಟು ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ನಾವು ಬೆಳೆನ ಕಾಪಾಡ್ಕೊಳ್ಳೋದೇ ದೊಡ್ಡ ರಿಸ್ಕು. ಮಳೆ ಜಾಸ್ತಿ ಆದಾಗ ಔಷಧಿಯನ್ನು ಕಾಲು ಕಾಲಕ್ಕೆ ಸರಿಯಾಗಿ ಕೊಡಬೇಕು. ಇಲ್ಲದೆ ಹೋದರೆ ಕೊಳೆ ಜಾಸ್ತಿಯಾಗಿ ಅಡಿಕೆ ಮರ ಹೋಗೋ ಸಾಧ್ಯತೆಯೂ ಇರುತ್ತೆ, ಹಾಗೆ ಇಡೀ ಕೊನೆಯೂ ಹೋಗೋ ಸಾಧ್ಯತೆ ಇರುತ್ತೆ. ಇದು ಯಾವಾಗಲೂ ನಾವು ಔಷಧಿ ಹೊಡೆಯುವಂತಹ ಪ್ರಕ್ರಿಯೆ ಹೀಗಿರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, okay, bye bye, see you.